Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ತೊಂಬತ್ತೊಂಬತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ಎಲ್ಲರ ದೃಷ್ಟಿಯಲ್ಲಿ ನೀನು ನನಗಿಂತ ಒಂದು ಹೆಜ್ಜೆ ಮೇಲೆ ಇರಬೇಕು, ನಿನ್ನ ನಂತರವೇ ನಾನು, ನಿನ್ನಿಂದಲೇ ನಾನು ಎಂದಳು ದಿವ್ಯಾ. ದಿವ್ಯ ಮಾತುಗಳಿಗೆ ವಿಕ್ರಮ್ ಮುಗುಳ್ನಗೆಯೊಂದಿಗೆ ನೋಡುತ್ತಾ ಆಕೆಯ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಎದೆಗೆ ಅಪ್ಪಿಕೊಂಡನು. ಬಾವಾ, ಇದು ನಮ್ಮ ಮನೆ ಅಲ್ಲ, ಆಫೀಸ್ ಎಂದು ದಿವ್ಯಾ ದೂರ ಸರಿಯಲು ಹೋದರೆ ಆಕೆಯನ್ನು ಹತ್ತಿರಕ್ಕೆ ಎಳೆದುಕೊಂಡು ಆಕೆಯ ಕಣ್ಣುಗಳೊಳಕ್ಕೆ ತುಂಟತನದಿಂದ ನೋಡುತ್ತಾ, ಇದು ಆಫೀಸ್ ಅನ್ನುವ ವಿಷಯ ನನಗೆ ನೆನಪಿದೆ, ಅದಕ್ಕೆ ಆಗ್ಲೇನೆ ಕ್ಯಾಬಿನ್ ಡೋರ್ ಕ್ಲೋಸ್ ಮಾಡಿದೆ ಎಂದನು. ಈ ರೀತಿ ವಿಷಯಗಳಲ್ಲಿ ನೀನು ತುಂಬ ಪರ್ಫೆಕ್ಟ್ ಬಾವಾ ಎಂದು ಅವನ ಕೆನ್ನೆಗಳನ್ನು ಹಿಡಿದು ಎಳೆದು, ನನ್ನನ್ನು ಬಿಟ್ಟರೆ ಮಿಸ್ಟರ್ ಸಿದ್ಧಾರ್ಥ್ ವರ್ಮಾರವರಿಗೆ, ಸುದೀಪ್ರವರಿಗೆ ಮೀಟಿಂಗ್ ರಿಕ್ವೆಸ್ಟ್ ಸೆಂಡ್ ಮಾಡ್ತೀನಿ. ಸಿದ್ಧಾರ್ಥ್ರವರು ಆಲ್ರೆಡಿ ಡೆವಲಪ್ ಮಾಡಿರುವ ವಿಶ್ವನಾಥ್ರವರ company projects support and maintenance present ಅವರೇ ಮಾಡುತ್ತಿದ್ದಾರೆ ಅಲ್ವಾ? ಈ ವೀಕ್ನಲ್ಲಿ ನಮಗೆ ಕೇಟಿ ಕೊಟ್ಟು ಹ್ಯಾಂಡ್ ಓವರ್ ಮಾಡ್ತೀನಿ ಅಂತ ಹೇಳಿದರು. ಹೌದಾ, ಓಕೆ ಡಿಯರ್ ಎಂದು ವಿಕ್ರಮ್ ದಿವ್ಯಾಳನ್ನು ಬಿಟ್ಟರೆ ಅವನ ಕೆನ್ನೆಯ ಮೇಲೆ ಪಟ್ಟಂತ ಮುತ್ತನ್ನು ಇಟ್ಟು ನಾಚಿಕೆಯಿಂದ ತುಂಬಿದ ನಗುವಿನೊಂದಿಗೆ ಅವನನ್ನೇ ನೋಡುತ್ತಾ ಹೋಗಿ ತನ್ನ ಚೇರಿನ ಮೇಲೆ ಕುಳಿತುಕೊಂಡು ಸಿಸ್ಟಮ್ ಆನ್ ಮಾಡುತ್ತಿದ್ದಾಳೆ ದಿವ್ಯಾ. ವಿಕ್ರಮ್ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಕೆಲಸ ಮಾಡುವುದರಲ್ಲಿ ಮಗ್ನನಾದನು. ಅಬ್ಬಾ ಕೃತಿ, ಎಷ್ಟು ಮುದ್ದಾಗಿ ಇದ್ದೀಯ ಕಣೆ ಎಂದು ಮಿರರ್ನಲ್ಲಿ ತನ್ನನ್ನು ತಾನು ನೋಡಿಕೊಂಡು ಸಂಭ್ರಮ ಪಡುತ್ತಿದ್ದಾಳೆ Krithika. Beautiful baby pink colour ಸೀರೆ, ಸಿಂಗಲ್ ಪ್ಲೇಟ್ ಸೆರಗನ್ನು ಹಾಕಿ ಭುಜಗಳ ತನಕ ಇರುವ ಕೂದಲಿಗೆ ಕ್ಲಿಪ್ಪನ್ನು ಹಾಕಿ ಫ್ರೀಯಾಗಿ ಬಿಟ್ಟು ಮಲ್ಲಿಗೆ ಹೂಗಳನ್ನು ಮುಡಿದುಕೊಂಡು ಮುಖಕ್ಕೆ ಲೈಟಾಗಿ ಮೇಕಪ್ ಹಚ್ಚಿಕೊಂಡು ಹಣೆಯಲ್ಲಿ ಸ್ಟಿಕ್ಕರ್ನೊಂದಿಗೆ ಚಿಕ್ಕದಾಗಿ ಕುಂಕುಮವನ್ನು ಇಟ್ಟು ಕಿವಿಗಳಿಗೆ ಜುಮ್ಕಾಗಳು, ಕೊರಳಲ್ಲಿ ಗೋಲ್ಡ್ ಚೈನ್ನೊಂದಿಗೆ ಸಿಂಪಲ್ಲಾಗಿ ಮುದ್ದಾಗಿ ರೆಡಿಯಾಗಿದ್ದಾಳೆ. ಉಮ್ಮ ಎಂದು ತನಗೆ ತಾನೇ ಮುತ್ತನ್ನು ಕೊಟ್ಟುಕೊಂಡು ವಿಜಯ್ ಸರ್ ರಿಯಾಕ್ಷನ್ ಯಾವ ರೀತಿ ಇರುತ್ತದೋ ಎಂದು ನಾಚಿಕೆಯಿಂದ ಕೂಡಿರುವ ಎಕ್ಸೈಟ್ಮೆಂಟ್ನಿಂದ ಡೋರ್ ಲಾಕ್ ಮಾಡಿ ವಿಜಯ್ರವರ ಪ್ಲಾಟ್ಗೆ ಓಡುವ ನಡಿಗೆಯಲ್ಲಿ ಹೋದ ಕೃತಿಕಾ ಸೀರೆಯಲ್ಲಿ ವಿಜಯ್ಗೆ ಎದುರು ಬೀಳುತ್ತಿರುವುದು ಇದೇ ಮೊದಲ ಬಾರಿ ಆಗಿರುವುದರಿಂದ ನಾಚಿಕೆ ಮುಜುಗರದಿಂದ ಅವಳ ಮನಸ್ಸು ವಿಚಿತ್ರವಾದ ತುಮುಲಕ್ಕೊಳಗಾಗುತ್ತಿದ್ದರೆ ಬಾಗಿಲ ಬಳಿ ಸಮೀಪಿಸುತ್ತಿದ್ದಂತೆ ಹೆಜ್ಜೆಗಳು ಸ್ವಲ್ಪ ತತ್ತರಿಸಿದವು. ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ಬ್ಲಶ್ ಆಗುತ್ತಾ ಬಳೆಗಳ ಕೈಗಳಿಂದ ನಿಧಾನವಾಗಿ ಬಾಗಿಲು ಓಪನ್ ಮಾಡಿದಳು. ಬಾಗಿಲು ತೆಗೆದ ಸದ್ದಿಗೆ ಬಳೆಗಳ ಶಬ್ದಕ್ಕೆ ಬೆಡ್ಡಿಗೆ ಒರಗಿ ಕುಳಿತುಕೊಂಡು ಸಾಂಗ್ಸ್ ಕೇಳುತ್ತಿರುವ ವಿಜಯ್ ತಲೆ ಎತ್ತಿ ಮುಗುಳ್ನಗೆ ಬೀರುತ್ತಿರುವ ಅವಳ ಕಡೆ ಒಂದು ಬಾರಿ ನೋಡಿ ತನಗೇನೂ ಹಿಡಿಯದಂತೆ ತಲೆ ಬಗ್ಗಿಸಿಕೊಂಡನು. ತುಂಬಾ ಎಕ್ಸೈಟ್ನಿಂದ ಬಂದ ಕೃತಿಕಾ ವಿಜಯ್ ಕೇರ್ಲೆಸ್ ಎಕ್ಸ್ಪ್ರೆಷನ್ಗೆ ಗಾಳಿ ತೆಗೆದ ಬಲೂನಿನಂತಾಗಿ ಅಳುಮುಖವನ್ನು ಇಟ್ಟಳು.
ರೂಮಿನಿಂದ ಹೊರಗಡೆಗೆ ಬಂದ ಕಿರಣ್ ಕೃತಿಕಾಳನ್ನು ಗಮನಿಸಿ, ವಾವ್ ಕೃತಿ, ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣುತ್ತಿದ್ದೀಯಾ ಎಂದು ನಗುತ್ತಾ ಹೇಳಿದ್ದರಿಂದ ವಿಜಯ್ನಿಂದ ನೋಟ ತಿರುಗಿಸಿಕೊಂಡು ಕಿರಣ್ ಕಡೆ ನೋಡಿ thank you sir ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟಳು. ಅಲ್ಲೇ ನಿಂತುಕೊಂಡು ಬಿಟ್ಟಿದ್ದೀಯಾ ಏನು, ಬಾ ಒಳಗಡೆಗೆ, ಏನು ಇವತ್ತು ಸ್ಪೆಷಲ್ ಎಂದು ಚೇರಿನ ಮೇಲೆ ಕುಳಿತುಕೊಳ್ಳುತ್ತಾ ಕೇಳಿದನು ಕಿರಣ್. ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾದೆ ಸರ್, ನೀವು ಬರ್ತೀರಾ ಎಂದು ಕೇಳಿದಳು ತಲೆ ಬಗ್ಗಿಸಿಕೊಂಡು ಫೋನ್ ನೋಡುತ್ತಿರುವ ವಿಜಯ್ನನ್ನು ಒಂದು ಕಣ್ಣು ಗಮನಿಸುತ್ತಲೇ. ನನಗೆ ಕೆಲಸ ಇದೆ ಕೃತಿ, ಮೊದಲೇ ಹೇಳಿದಿದ್ರೆ ಲೀವ್ ತೆಗೆದುಕೊಳ್ಳುತ್ತಿದ್ದೆ, ಈಗ ನಾನು ಬರಲು ಆಗುವುದಿಲ್ಲ, ವಿಜಯ್ ಬರ್ತಾನೆ ಬಿಡು ಎಂದು ಹೇಳಿದ ತಕ್ಷಣ ನಾನು ಎಲ್ಲಿಗೂ ಹೋಗುವುದಿಲ್ಲ, ಆಕೆಯನ್ನು ಒಬ್ಬಳನ್ನೇ ಹೋಗುವುದಕ್ಕೆ ಹೇಳು ಎಂದನು ವಿಜಯ್ ತಲೆ ಎತ್ತದೆ. ಕೃತಿಕಾ ಮೂತಿ ಮುಂದಕ್ಕೆ ಇಟ್ಟು ಗುರಾಯಿಸಿಕೊಂಡು ನೋಡುತ್ತಿದ್ದರೆ, ಹಾಗಂದ್ರೆ ಹೇಗೋ, ಹೋಗಿ ಬಾ, ನಿನಗೂ ಸಹ ಮನಸ್ಸಿಗೆ ಪ್ರಶಾಂತವಾಗಿರುತ್ತದೆ. ನನಗೆ ಇಲ್ಲಿ ಪ್ರಶಾಂತವಾಗಿಯೇ ಇದೆ, ನಿಮಗೆ ಇದೆ, ಆದರೆ ನನಗೆ ಪ್ರಶಾಂತತೆ ಕೊರತೆಯಾಗಿದೆ ಸರ್. ಒಂಟಿಯಾಗಿ ಹೋದರೆ ಮೊದಲೇ ಸುಂದರವಾದ ಹುಡುಗಿ, ಅದರಲ್ಲೂ ಸೀರೆ ಉಟ್ಟುಕೊಂಡಿದ್ದೇನೆ, ಯಾರಾದರೂ ಎತ್ಕೊಂಡೋದ್ರೆ ಹೇಗೆ ಹೇಳಿ? ವಿಜಯ್ ತಲೆ ಎತ್ತಿ ಅವಳ ಕಡೆ ನೋಡುತ್ತಾ, ಎತ್ಕೊಂಡೋಗುವುದಾ? ಆಹಾ, ಕೇಳುವುದಕ್ಕೆ ಎಷ್ಟು ಹಾಯಾಗಿ ಇದೆ. ನಿನ್ನನ್ನು ಎತ್ಕೊಂಡೋಗಿ ನನಗೆ ದೊಡ್ಡ ತಲೆನೋವು ಕಡಿಮೆ ಮಾಡುವವನ ಕೊರಳಿಗೆ ಹೂವಿನ ಹಾರವನ್ನು ಹಾಕಿ ಕೈ ಮುಗಿಯುತ್ತೇನೆ ಎಂದು ವ್ಯಂಗ್ಯವಾಗಿ ರಾಗ ಎಳೆಯುತ್ತಿದ್ದರೆ ಗುರಾಯಿಸಿಕೊಂಡು ನೋಡುತ್ತಾ ಬೆಡ್ ಮೇಲೆ ಇರುವ ಪಿಲ್ಲೋ ತೆಗೆದುಕೊಂಡು ಅವನ ಮೇಲಕ್ಕೆ ಬಿಸಿದಳು. ವಿಜಯ್ ಅದನ್ನು ಕ್ಯಾಚ್ ಹಿಡಿದುಕೊಂಡು, ನೀನು ಎಷ್ಟು ಕೋತಿ ವೇಷಗಳು ಹಾಕಿದರೂ ನಾನು ನಿನ್ನ ಜೊತೆ ಬರುವುದಿಲ್ಲ ಎಂದು ಖಚಿತವಾಗಿ ಹೇಳಿ ಫೋನಿನಲ್ಲಿ ತಲೆ ತೂರಿಸಿದನು. ಸಾರ್ ಎಂದು ದೀನಳಾಗಿ ಕಿರಣ್ ಕಡೆ ನೋಡಿದಳು ಕೃತಿಕಾ. ಎಲ್ಲ ವಿಷಯಗಳಲ್ಲಿ ನನ್ನ ಮಾತು ಕೇಳುತ್ತಿದ್ದವನು ನಿನ್ನ ವಿಷಯದಲ್ಲಿ ಮಾತ್ರ ಕೇಳುತ್ತಿಲ್ಲ, ನೀನೇ ಏನೋ ಒಂದು ಮಾಡಿ ನಿಧಾನವಾಗಿ ಹೇಳು ಎಂದು ಕೃತಿಕಾಗೆ ಮಾತ್ರ ಕೇಳಿಸುವ ಥರ ಹೇಳಿದನು ಕಿರಣ್. ಕೃತಿಕಾ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಎದ್ದು ವಿಜಯ್ ಹತ್ತಿರಕ್ಕೆ ಹೋಗಿ ಅವನ ಫೋನ್ ಕಿತ್ತುಕೊಂಡಳು. ಏಯ್, ಫೋನ್ ಕೊಡಿಲ್ಲಿ. ಕೊಡ್ತೀನಿ, ಆದರೆ ನಾನು ಹೇಳುವುದು ಒಂದು ನಿಮಿಷ ಕೇಳಿ ಸರ್. ನನ್ನ ಜೊತೆ ಬರುವುದಕ್ಕೆ ನಿಮಗೇನು ಪ್ರಾಬ್ಲಮ್? ಯಾಕೆ ಇಷ್ಟೊಂದು ಹಠ ಮಾಡುತ್ತಿದ್ದೀರಾ? ಸೀರೆಯಲ್ಲಿ ಕ್ಯೂಟಾಗಿ ಇರುವ ನನಗೆ ಬಿದ್ದೋಗ್ತೀನೇನೋ ಅಂತ ಭಯನಾ ಎಂದು ಕೃತಿಕಾ ಹಾಸ್ಯ ಮಾಡುತ್ತಿದ್ದರೆ ಜೋರಾಗಿ ನಕ್ಕ ಕಿರಣ್ ವಿಜಯ್ ಕೊಟ್ಟ ಸೀರಿಯಸ್ ಲುಕ್ಕಿಗೆ ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ನಗುವನ್ನು ತಡೆದುಕೊಂಡು, ನಿಮ್ಮ ಮಧ್ಯದಲ್ಲಿ ನಾನ್ಯಾಕೆ, ನೀವು ನೀವು ನೋಡಿಕೊಳ್ಳಿ ಎನ್ನುತ್ತಾ ರೂಮಿನೊಳಕ್ಕೆ ಹೋಗಿ ಬಾಗಿಲು ಹಾಕಿಕೊಂಡನು.
ಏ ಕೋತಿ, ಏನ್ ಮಾತನಾಡ್ತಿದ್ದೀಯ ನೀನು? ಹುಚ್ಚುಚ್ಚು ವೇಷಗಳು ಹಾಕಿದರೆ ನಾನೇನು ಮಾಡ್ತೀನಿ ಅಂತ ನನಗೇ ಗೊತ್ತಿಲ್ಲ ಎಂದು ಹೇಳುವಷ್ಟರಲ್ಲೇ ಅವನ ಹತ್ತಿರಕ್ಕೆ ಜರುಗಿ ಏನ್ ಮಾಡ್ತೀರಾ ಎಂದು ಕೇಳಿದಳು ನಗುತ್ತಾ. ನಾನು ಇಷ್ಟೊಂದು ಸೀರಿಯಸ್ ಆಗಿ ಹೇಳುತ್ತಿದ್ದರೆ ನಿನಗೆ ಹೇಗೆ ನಗು ಬರ್ತಿದೆ? ಫ್ರಸ್ಟ್ರೇಷನ್ ಕಂಟ್ರೋಲ್ ಮಾಡಿಕೊಂಡು ಒಂದು ರೀತಿಯ ವಿಚಿತ್ರ ಎಕ್ಸ್ಪ್ರೆಷನ್ನೊಂದಿಗೆ ಕೇಳಿದನು. ಅದು ಅಷ್ಟೇ ಸರ್, ನೀವು ಏನು ಮಾತನಾಡಿದರೋ ಏನು ಮಾಡಿದರೋ ನನಗೆ ಕ್ಯೂಟ್ ಆಗಿಯೇ ಕಾಣಿಸುತ್ತದೆ ಎಂದಳು ಪ್ರೀತಿಯಿಂದ ನೋಡುತ್ತಾ. ಅವಳ ಕಣ್ಣುಗಳೊಳಕ್ಕೆ ಕೆಲವು ಕ್ಷಣಗಳ ಕಾಲ ನೋಡಿ ಅಸಹನೆಯಿಂದ ನೋಟ ತಿರುಗಿಸಿಕೊಂಡು ಬಿಟ್ಟನು ವಿಜಯ್. ಪ್ಲೀಸ್ ಸರ್, ನನಗೆ ಸಿಟಿ ಅಷ್ಟೊಂದು ಗೊತ್ತಿಲ್ಲ, ಒಬ್ಬಳೇ ಹೋಗುವುದಕ್ಕೆ ಭಯ, ಅದಕ್ಕೆ ಇಷ್ಟೊಂದು ಕೇಳಿಕೊಳ್ಳುತ್ತಿದ್ದೇನೆ ಎಂದು ಕೃತಿಕಾ ಸಿನ್ಸಿಯರ್ ಆಗಿ ಕೇಳುವಷ್ಟರಲ್ಲಿ ವಿಜಯ್ ಕೆಲವು ಕ್ಷಣಗಳ ಕಾಲ ಮೌನ ವಹಿಸಿ, ಸರಿ, ಹುಚ್ಚುಚ್ಚು ವೇಷಗಳು ಹಾಕದೆ ಡೀಸೆಂಟಾಗಿ ಇರ್ತೀನಿ ಅಂದ್ರೇನೆ ಬರ್ತೀನಿ ಎಂದನು. ಇರ್ತೀನಿ ಸರ್, ಇರ್ತೀನಿ ಎಂದಳು ಹೊಳೆಯುತ್ತಿರುವ ಮುಖದೊಂದಿಗೆ. ಹತ್ತು ನಿಮಿಷಗಳಲ್ಲಿ ಫ್ರೆಶ್ ಆಗಿ ರೆಡಿಯಾಗಿ ಕಿರಣ್ ಇರುವ ರೂಮಿನ ಬಾಗಿಲನ್ನು ತಟ್ಟಿದನು ವಿಜಯ್. ಬಾಗಿಲನ್ನು ಓಪನ್ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಎಂದು ಕೇಳಿದನು ನಗುತ್ತಾ. ಹಾ, ಈ ಕೋತಿ ಗೋಳನ್ನು ಸಹಿಸಲಾರದೆ ಹೋಗ್ತಾ ಇದ್ದೀನಿ, ಬಾಯ್ ಕಣೋ ಎಂದು ವಿಜಯ್ ಹೊರಗಡೆಗೆ ನಡೆದರೆ ಕಿರಣ್ಗೆ ಹೈಪೈ ಕೊಟ್ಟು ಬಾಯ್ ಸರ್ ಎಂದಳು ಕೃತಿಕಾ. ಬಾಯ್, ಗುಡ್ ಲಕ್ ಎನ್ನುತ್ತಾ ಅವಳ ಹಿಂದೆಯೇ ಬಂದು ಅವರು ಹೊರಟ ನಂತರ ಬಾಗಿಲನ್ನು ಹಾಕಿ ಪ್ರಶಾಂತವಾಗಿ ನಗುತ್ತಾ ತನ್ನ ಕೆಲಸದಲ್ಲಿ ತೊಡಗಿದನು ಕಿರಣ್. ವಿಜಯ್ ಕಾರನ್ನು ಸ್ಟಾರ್ಟ್ ಮಾಡಿದರೆ ಚಿಕ್ಕ ಮಗುವಿನ ಥರ ಸಂಭ್ರಮ ಪಡುತ್ತಾ ಅವನ ಪಕ್ಕದ ಸೀಟಿನಲ್ಲಿ ಕುಳಿತುಕೊಂಡಳು ಕೃತಿಕಾ. ಇದೇ ಮೊದಲ ಸಲ ನಿಮ್ಮ ಜೊತೆ ಒಂಟಿಯಾಗಿ ಪ್ರಯಾಣಿಸುತ್ತಿರುವುದು ಸರ್. ಬೈಕ್ ಆಗಿದ್ದಿದ್ರೆ ಇನ್ನೂ ತುಂಬ ರೊಮ್ಯಾಂಟಿಕ್ ಆಗಿ. ವಿಜಯ್ ಚುರುಕಾದ ಲುಕ್ಕಿಗೆ ಹೆದರುತ್ತಾ ಬಾಯಿ ಮೇಲೆ ಬೆರಳನ್ನು ಇಟ್ಟುಕೊಂಡು ಸೈಲೆಂಟಾಗಿ ಕುಳಿತುಕೊಂಡಳು. ವಿಜಯ್ ಸ್ಪೀಡಾಗಿ ಡ್ರೈವ್ ಮಾಡುತ್ತಿದ್ದರೆ, ಏನು ಅಷ್ಟೊಂದು ಅವಸರ ಸರ್, ನಿಧಾನವಾಗಿಯೇ ಹೋಗೋಣ, ನಿಧಾನವಾಗಿ ಡ್ರೈವ್ ಮಾಡಿ ಎಂದಳು. ಆ ಮಾತುಗಳಿಗೆ ವಿಜಯ್ ಮತ್ತಷ್ಟು ವೇಗವನ್ನು ಹೆಚ್ಚಿಸಿದ್ದರಿಂದ ಅವನ ಕಡೆಗೆ ಗುರಾಯಿಸಿಕೊಂಡು ನೋಡಿ, ಛೆ, ಅನಾವಶ್ಯಕವಾಗಿ ಹೇಳ್ದೆ ಎಂದು ತಲೆಯನ್ನು ಒಡೆದುಕೊಂಡು ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದಾಳೆ ಕೃತಿಕಾ. ಅವಳ ಕಡೆ ನೋಡಿ ಹೆಚ್ಚಿಸಿದ ವೇಗವನ್ನು ಕಡಿಮೆ ಮಾಡಿ ನಿಧಾನವಾಗಿ ಡ್ರೈವ್ ಮಾಡುತ್ತಾ ಅರ್ಧ ಗಂಟೆಯ ನಂತರ ದೇವಸ್ಥಾನದ ಮುಂದೆ ಕಾರನ್ನು ನಿಲ್ಲಿಸಿದನು. ಕೃತಿಕಾ ಕಾರನ್ನು ಇಳಿದು ಸೀರೆಯನ್ನು ಸೆಟ್ ಮಾಡಿಕೊಳ್ಳುತ್ತಾ ಬನ್ನಿ ಸರ್ ಎಂದು ಕರೆದಳು. ನನಗೆ ದೇವರ ಮೇಲೆ ನಂಬಿಕೆ ಹೋಗಿದೆ, ನೀನು ಹೋಗು, ಫೋನ್ ನೋಡುತ್ತಾ ಜವಾಬು ಕೊಟ್ಟನು ವಿಜಯ್. ನನಗಾದರೆ ತುಂಬ ನಂಬಿಕೆ ಬೆಳೆದಿದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವನು ಇದ್ದ ಕಡೆಗೆ ಹೋಗಿ ಡೋರ್ ತೆಗೆದು ಬನ್ನಿ ಸರ್, ನನಗೋಸ್ಕರ ಪ್ಲೀಸ್ ಎಂದು ಅವನ ಕೈಯನ್ನು ಹಿಡಿದುಕೊಂಡು ಎಳೆಯುತ್ತಿದ್ದರೆ ಹಿಡಿದುಕೊಂಡಿರುವ ಅವಳ ಕೈಯಿನ ಕಡೆ ಒಂದು ಲುಕ್ ಕೊಟ್ಟನು.
ತಕ್ಷಣ ಕೈಯನ್ನು ಬಿಟ್ಟು ಬನ್ನಿ ಪ್ಲೀಸ್ ಎಂದು ಕರೆದಳು ಮುಗ್ಧಳಾಗಿ ಮುಖವನ್ನು ಇಟ್ಟು. ಬಿಡುವ ಥರ ಇಲ್ಲ ಎಂದು ಅರ್ಥವಾಗಿ ಕಾರನ್ನು ಲಾಕ್ ಮಾಡಿ ಅವಳೊಂದಿಗೆ ನಡೆದನು. ದೇವಸ್ಥಾನದ ಹೊರಗಡೆ ಪೂಜೆ ಸಾಮಾನು ತೆಗೆದುಕೊಂಡು ಒಳಗಡೆಗೆ ಹೋದರು. ಆ ದೇವರ ಸನ್ನಿಧಿಯಲ್ಲಿ ದೇವಸ್ಥಾನದ ಗಂಟೆಗಳ ಮಧ್ಯೆ, ದೇವರ ಪೂಜೆಯ ಮಂತ್ರಗಳ ಮಧ್ಯೆ ಮನದಾಳದ ವ್ಯಕ್ತಿಯೊಂದಿಗೆ ಹೆಜ್ಜೆ ಹಾಕುತ್ತಿದ್ದರೆ ಮದುವೆಯಾಗಿ ಏಳು ಹೆಜ್ಜೆ ಇಟ್ಟಂತೆ ಭಾಸವಾಗುತ್ತಿದೆ ಕೃತಿಕಾಗೆ. ಪ್ರದಕ್ಷಿಣೆ ಮುಗಿಸಿ ಆ ದೇವರ ಮುಂದೆ ನಿಂತುಕೊಂಡಿದ್ದಾರೆ. ದೇವರನ್ನು ನೋಡದೆ ಸುತ್ತಲೂ ನೋಡುತ್ತಿರುವ ವಿಜಯ್ ಕಡೆ ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ದೇವರ ಮುಂದೆ ಇರುವ ಕುಂಕುಮವನ್ನು ತೆಗೆದುಕೊಂಡು ಅಂಗೈಯಲ್ಲಿ ಹಾಕಿಕೊಂಡು ಸರ್ ಎಂದು ಕರೆದಳು. ವಿಜಯ್ ಅವಳ ಕಡೆ ತಿರುಗಿದ ತಕ್ಷಣ ಅವನ ಹಣೆಗೆ ಕುಂಕುಮವನ್ನು ಇಟ್ಟು ತನ್ನ ಕೈಯನ್ನು ಅವನ ಮುಂದೆ ಇಟ್ಟಳು. ವಿಜಯ್ ಆ ಕುಂಕುಮದ ಕಡೆ ಅವಳ ಕಡೆ ಬದಲಿಸಿ ಬದಲಿಸಿ ನೋಡುತ್ತಿದ್ದರೆ, ನಾನು ನಿನಗೆ ಕುಂಕುಮ ಇಟ್ಟೆ ಅಲ್ವಾ, ಈಗ ನೀವು ನನಗೆ ಹಿಡಿ ಎಂದು ಕೇಳಿದಳು ಆಸೆಯಿಂದ. ಅವಳನ್ನು ಮೇಲೆಯಿಂದ ಕೆಳಗಡೆ ತನಕ ದಿಟ್ಟಿಸಿ ನೋಡಿ ಮುಖ ತಿರುಗಿಸಿಕೊಂಡನು ವಿಜಯ್. ಎಲ್ಲೂ ಸಹ ಚಾನ್ಸ್ ಕೊಡುವುದಿಲ್ಲ ಅಲ್ವಾ ನೀವು ಅಂತ ಮನಸ್ಸಿನಲ್ಲಿ ಮುದ್ದಾಗಿ ಬೈದುಕೊಂಡು ತಾನೇ ಕುಂಕುಮವನ್ನು ಇಟ್ಟುಕೊಂಡು ದೇವರ ಮುಂದೆ ಕೈಗಳನ್ನು ಜೋಡಿಸಿ, ದೇವರೇ, ನಾನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ವಿಜಯ್ ಸರ್ ಮತ್ತೆ ನನಗೆ ಎದುರು ಬೀಳುವಂತೆ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಅದೇ ರೀತಿ ಈ ಭಕ್ತಾದಿಯ ಮೇಲೆ ಕರುಣೆ ತೋರಿ ಕಲ್ಲಿನಂತಹ ಅವರ ಮನಸ್ಸನ್ನು ಸ್ವಲ್ಪ ಕರಗಿಸಿ ನನ್ನ ಪ್ರೀತಿಯನ್ನು ಅವರು ಆದಷ್ಟು ಬೇಗ ಅಕ್ಸೆಪ್ಟ್ ಮಾಡಿ ನಮ್ಮ ಮದುವೆ ನಡೆಯುವಂತೆ ಮಾಡು ಸ್ವಾಮಿ, ಪ್ಲೀಸ್. ಹಾಗೆ ಅವರು ಆದಷ್ಟು ಬೇಗ ಚೇತರಿಸಿಕೊಂಡು ಯಾವಾಗಲೂ ಆರೋಗ್ಯವಾಗಿ ಸಂತೋಷವಾಗಿ ಇರುವ ಥರ ಮಾಡು. ಇನ್ನೂ ತುಂಬ ದೊಡ್ಡ ಲೀಸ್ಟ್ ಇದೆ, ಒಂದೇ ಬಾರಿ ಎಲ್ಲ ಅಂದರೆ ನೀನು ಕನ್ಫ್ಯೂಸ್ ಆಗ್ತೀಯ, ಅದಕ್ಕೆ ಇವು ಈಡೇರಿದ ನಂತರ ಹೇಳ್ತೀನಿ. ಪ್ಲೀಸ್ ದೇವರೇ, ದಯಮಾಡಿ ನನ್ನ ಈ ಚಿಕ್ಕ ಆಸೆಗಳನ್ನು ದೊಡ್ಡ ಮನಸ್ಸು ಮಾಡಿಕೊಂಡು ಈಡೇರುವ ಥರ ಮಾಡು. ನಾನು ನಿನಗೆ ಸಾವಿರದ ಒಂದು ತೆಂಗಿನಕಾಯಿಗಳನ್ನು ಒಡೆಯುತ್ತೇನೆ, ನಮ್ಮ ವಿಜಯ್ ಸರ್ ಕೈಯಲ್ಲಿ ಸಹ ಒಡೆಸುತ್ತೇನೆ ಎಂದು ನಮಸ್ಕಾರ ಮಾಡಿಕೊಂಡು ಕಣ್ಣುಗಳು ತೆರೆದು ಪಕ್ಕಕ್ಕೆ ನೋಡುವಷ್ಟರಲ್ಲಿ ತನ್ನನ್ನೇ ವಿಚಿತ್ರವಾಗಿ ನೋಡುತ್ತಾ ಕಾಣಿಸಿದನು ವಿಜಯ್. ಆ ರೀತಿ ನೋಡ್ತಿದ್ದಾರೇನೋ, ನನ್ನ ಮನಸ್ಸಿನ ಮಾತು ಅವರಿಗೆ ಕೇಳಿಸಿದ ಅಥವಾ ಹೊರಗೆ ಹೇಳಿದ್ನಾ ಎಂದು ಕಣ್ಣುಗಳು ದೊಡ್ಡವು ಮಾಡಿ ಅವನ ಕಡೆ ನೋಡಿದಳು. ದೇವರ ಮುಂದೆ ದೊಡ್ಡ ಲಿಸ್ಟೇ ಬಿಚ್ಚಿದಂಗಿದ್ದೀಯಾ, ಅಷ್ಟೊಂದು ಏನು ಕೇಳ್ಕೊಂಡೆ ಏನು ಎಂದು ಕೇಳಿದನು. ಅಮ್ಮಯ್ಯ, ಕೇಳಿಸಿಕೊಂಡಿಲ್ವಾ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ನಿಮ್ಮ ಬಗ್ಗೇನೆ ಎಂದು ಹೇಳಲು ಹೋಗಿ ಸಡನ್ನಾಗಿ ರಿಯಲೈಸ್ ಆಗಿ ಬೇಡಿಕೊಂಡಿರುವುದನ್ನು ಹೊರಗಡೆಗೆ ಹೇಳಿದರೆ ಅದು ನೆರವೇರುವುದಿಲ್ಲ ಅಂತ ಹೇಳ್ತಾರೆ ಎಂದಳು. ಹೌದಾ, ಹಾಗಾದರೆ ಆ ಆಸೆಗಳು ಈಡೇರಿದ ನಂತರ ಹೇಳು ಎಂದು ದಿಕ್ಕುಗಳು ನೋಡುತ್ತಿರುವ ಅವನನ್ನು ಯಾವುದೋ ಲೋಕದಲ್ಲಿ ಇದ್ದಂತೆ ಆರಾಧನೆಯಿಂದ ನೋಡುತ್ತಾ, ಅಂದರೆ ನನ್ನ ಆಸೆಗಳನ್ನು ಆ ದೇವರು ಈಡೇರಿಸಬಲ್ಲ, ಈ ದೇವರು ಕೂಡ ಈಡೇರಿಸಬಲ್ಲ, ನೀವು ಈಡೇರಿಸುತ್ತೇನೆ ಅಂದರೆ ಹೇಳ್ತೀನಿ ಎಂದಳು. ವಾಟ್ ಎಂದು ತಲೆ ತಿರುಗಿಸಿ ಅವಳ ಕಡೆ ನೋಡಿದನು. ಕೃತಿಕಾ ಎಚ್ಚೆತ್ತು, ಏನೂ ಇಲ್ಲ ಸರ್ ಎಂದು ತಲೆಯಾಡಿಸಿದಳು. ಆಯ್ತಾ, ಹೊರಡೋಣ್ವಾ ಇನ್ನು? ಹಾಂ ಸರ್, ಒಂದು ನಿಮಿಷ ಎಂದು ಪಕ್ಕದಲ್ಲೇ ಇದ್ದ ದೇವಸ್ಥಾನದ ಗಂಟೆಯನ್ನು ಒಡೆಯಲು ಅದರ ಹತ್ತಿರಕ್ಕೆ ಹೆಜ್ಜೆಗಳನ್ನು ಹಾಕಿ ಅದನ್ನು ಹೊಂದಿಸಿಕೊಳ್ಳುವುದಕ್ಕೆ ಜಂಪ್ ಮಾಡುತ್ತಿದ್ದಾಳೆ. ಎಷ್ಟು ಬಾರಿ ಪ್ರಯತ್ನಿಸಿದರೂ ಅದು ಅಂದದೇ ಇದ್ದಿದ್ದರಿಂದ ನಿಧಾನವಾಗಿ ವಿಜಯ್ ಕಡೆ ನೋಡಿದಳು. ಕೈಗಳು ಕಟ್ಟಿಕೊಂಡು ತನ್ನನ್ನೇ ನೋಡುತ್ತಿರುವ ವಿಜಯ್ ಏನು ಅನ್ನುವ ಥರ ಕಣ್ಣುಬುಗಳನ್ನು ಎಗರಾಕಿದನು. ಗಂಟೆ ಅಂದುತ್ತಿಲ್ಲ, ಅಂದುವ ಥರ ಮಾಡಿ ಪ್ಲೀಸ್. ಮುಖವನ್ನು ಚಿಕ್ಕ ಮಗುವಿನ ಥರ ಇಟ್ಟುಕೊಂಡು ಮುದ್ದಾಗಿ ಹೇಳಿದ ಕೃತಿಕಾಗೆ ನೋ ಎಂದು ಸಿಂಪಲ್ಲಾಗಿ ಪ್ರತ್ಯುತ್ತರ ಕೊಟ್ಟನು ವಿಜಯ್. ಪ್ಲೀಸ್ ಸರ್ ಎಂದಳು ದೀನಳಾಗಿ ಮುಖ ಇಟ್ಟು. ನೋ ಎಂದು ವಿಜಯ್ ಅಡ್ಡಲಾಗಿ ತಲೆಯಾಡಿಸಿದರೆ, ಕೇಳುತ್ತಿದ್ದರೆ ಜಾಸ್ತಿ ಮಾಡುತ್ತಿದ್ದೀರಾ? ನೀವು ಎಲ್ಪ್ ಮಾಡದಿದ್ದರೆ ನಾನು ಗಂಟೆ ಬಾರಿಸುವುದಿಲ್ಲವೇ? ಬೇರೆಯವರನ್ನು ಕೇಳುತ್ತೇನೆ ಎಂದು ಆಕ್ರೋಶದಿಂದ ಹೇಳುತ್ತಾ ಒಳಗಡೆಗೆ ಬರುತ್ತಿರುವ ಒಬ್ಬ ಹುಡುಗನನ್ನು ನೋಡಿ ಎಕ್ಸ್ಕ್ಯೂಸ್ ಮೀ ಎಂದು ಕರೆದಳು. ಎಸ್ ಎಂದು ಆ ಹುಡುಗ ಅವಳ ಕಡೆ ಹೆಜ್ಜೆಗಳು ಹಾಕುತ್ತಿದ್ದರೆ, ನೋಡುದ್ರಾ ಎಂದು ವಿಜಯ್ ಕಡೆ ಪ್ರೌಢಾಗಿ ನೋಡಿದ ಕೃತಿಕಾ ಆ ಹುಡುಗ ಹತ್ತಿರಕ್ಕೆ ಬಂದು ಟೆಲ್ ಮೀ ಎನ್ನುವಷ್ಟರಲ್ಲಿ ತೋರು ಬೆರಳಿಂದ ಗಂಟೆಯ ಕಡೆ ತೋರಿಸಲು ಹೋದ ಕೃತಿಕಾ, ಈತ ನನ್ನನ್ನು ಟಚ್ ಮಾಡುವುದೇನು? ಅಕ್ವರ್ಡಾಗಿ ಮುಖ ಇಟ್ಟು ಕೈಯನ್ನು ಇಳಿಸಿ ನಥಿಂಗ್, thanks for coming ಎಂದಳು. ಆ ಹುಡುಗ ಹುಚ್ಚಿಯ ಥರ ಇವಳನ್ನು ನೋಡಿ ಹೊರಟು ಹೋದರೆ ವಿಜಯ್ ನಗುತ್ತಾ ಆ ಕಡೆಗೆ ತಿರುಗಿದನು. ಮುಖ ಕಾಣಿಸದೇ ಇದ್ದರೂ ಅವನ ಭುಜಗಳು ಕದಲುತ್ತಿದ್ದರೆ ನಗುತ್ತಿದ್ದಾನೆ ಎಂದು ಅರ್ಥವಾಯಿತು ಕೃತಿಕಾಗೆ. ತನ್ನ ಚೇಷ್ಟೆಗಳಿಗೆ ತನಗೇ ನಗು ಬಂದರೆ ತನ್ನಲ್ಲಿ ತಾನೇ ನಗುತ್ತಿದ್ದಾಳೆ. ಕೆಲವು ಕ್ಷಣಗಳ ನಂತರ ವಿಜಯ್ ನಗುವನ್ನು ಕಂಟ್ರೋಲ್ ಮಾಡಿಕೊಂಡು ಅವಳ ಕಡೆ ತಿರುಗಿದರೆ ಮುಗುಳ್ನಗೆ ಬೀರುತ್ತಾ, ನಾನು ಗಂಟೆ ಒಡೆಯುವ ತನಕ ಎಲ್ಲಿಂದ ಕದಲುವುದಿಲ್ಲ, ಸೊ ಇನ್ನು ನಿಮ್ಮಿಷ್ಟ ಎಂದು ಕೈಗಳು ಕಟ್ಟಿಕೊಂಡು ನಿಂತುಕೊಂಡಿದ್ದಾಳೆ. ಇದೆಂಥ ಪಿಟ್ಟಿಂಗ್ ಎಂದು ತನ್ನಲ್ಲಿ ತಾನೇ ಗೊಣಗಿಕೊಂಡು ಸ್ವಲ್ಪ ಹೊತ್ತು ನೋಡಿ ಸರಿ ಎಂದನು. Thanks ಎಂದು ನಗುತ್ತಾ ಅವನನ್ನೇ ನೋಡುತ್ತಿದ್ದರೆ ಉಫ್ ಎಂದು ಗಾಳಿಯನ್ನು ಹೊರಗೆ ಬಿಟ್ಟು ಅವಳ ಹತ್ತಿರಕ್ಕೆ ಬಂದ ವಿಜಯ್ ತನ್ನನ್ನೇ ಪ್ರೀತಿಯಿಂದ ನೋಡುತ್ತಿರುವ ಅವಳ ನೋಟವನ್ನು ತಪ್ಪಿಸಿಕೊಂಡು ಅವಳನ್ನು ಮೇಲಕ್ಕೆ ಎತ್ತಿದನು. ಅವಳ ದೇಹದೊಂದಿಗೆ ಅವಳ ಮನಸ್ಸು ಸಹ ಗಾಳಿಯಲ್ಲಿ ತೇಲಾಡುವ ಥರ ಅನ್ನಿಸುತ್ತಿದ್ದರೆ ಸಂತೋಷದಿಂದ ಮೂರು ಬಾರಿ ಗಂಟೆಯನ್ನು ಒಡೆದಳು. ವಿಜಯ್ ನಿಧಾನವಾಗಿ ಕೃತಿಕಾಳನ್ನು ಕೆಳಗಡೆಗೆ ಇಳಿಸುತ್ತಿದ್ದರೆ ಅವಳನ್ನೇ ನೋಡುತ್ತಿರುವ ಅವನ ಕಣ್ಣುಗಳೊಳಕ್ಕೆ ನೋಡುತ್ತಾ ನಿಧಾನವಾಗಿ ಕೆಳಗಡೆಗೆ ಇಳಿದರೆ ಅವಳನ್ನು ಬಿಟ್ಟು ಮೌನವಾಗಿ ಹೊರಗಡೆಗೆ ನಡೆದನು ವಿಜಯ್.
ದೇವರಿಗೆ ನಮಸ್ಕಾರ ಮಾಡಿಕೊಂಡು ಉಂಡಿಯ ಮೇಲೆ ಇಟ್ಟಿರುವ ಪ್ರಸಾದದ ಕವರ್ ತೆಗೆದುಕೊಂಡು ಅವನ ಹಿಂದೆಯೇ ಹೋಗಿ ಕಾರಿನಲ್ಲಿ ಕುಳಿತುಕೊಂಡಳು ಕೃತಿಕಾ. ವಿಜಯ್ ಕಾರನ್ನು ಸ್ಟಾರ್ಟ್ ಮಾಡಿದರೆ ಅವನನ್ನೇ ನೋಡುತ್ತಾ, ನೀವು ಸಮೀಪಕ್ಕೆ ಬಂದರೆ ನನಗೆ ಏನೇನೋ ಆಗೋಗುತ್ತದೆ. ನನ್ನ ಥರ ನಿಮಗೆ ಒಂದು ಪರ್ಸೆಂಟ್ ಕೂಡ ಅನ್ನಿಸುತ್ತಿಲ್ವಾ? At least zero point zero one percent ಸಹ ಅನ್ನಿಸುತ್ತಿಲ್ವಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಎದೆಯ ಮೇಲೆ ಕೈಯನ್ನು ಹಾಕಿಕೊಂಡು ಅವನನ್ನೇ ನೋಡುತ್ತಿದ್ದರೆ ಅವಳ ನೋಟ ಚುಚ್ಚಿಕೊಂಡಂತೆ ತಲೆ ತಿರುಗಿಸಿ ನೋಡಿದನು ವಿಜಯ್. ತಕ್ಷಣ ತಡವರಿಸಿ ನೋಟ ತಿರುಗಿಸಿಕೊಂಡು ಹೊರಗಡೆಗೆ ನೋಡುತ್ತಿದ್ದಾಳೆ ಕೃತಿಕಾ. ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಫ್ಲ್ಯಾಟ್ ಮುಂದೆ ಕಾರನ್ನು ನಿಲ್ಲಿಸಿ ವಿಜಯ್ ಫಾಸ್ಟಾಗಿ ಕಾರು ಇಳಿದು ಮೇಲಕ್ಕೆ ಹೋದರೆ ನಿಧಾನವಾಗಿ ಹೆಜ್ಜೆಗಳು ಹಾಕುತ್ತಾ ಹೋದಳು ಕೃತಿಕಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.